ಸಾಮಾನ್ಯವಾಗಿ ನಾವು ತೆಂಗಿನ ಎಣ್ಣೆಯನ್ನು ಕೂದಲ ಆರೈಕೆಗೆ ಬಳಸುತ್ತೇವೆ. ಇದು ಕೂದಲಿಗೆ ಉತ್ತಮವೇ ಆದರೂ ಅದರೊಂದಿಗೆ ಇನ್ನೂ ಕೆಲವು ನೈಸರ್ಗಿಕ ಎಣ್ಣೆಗಳನ್ನು ಸೇರಿಸಿದರೆ ಕೂದಲ ಬೆಳವಣಿಗೆಯನ್ನು ಇನ್ನಷ್ಟು ಹೆಚ್ಚಿಸಬಹುದು. ಹಾಗಾದರೆ ತೆಂಗಿನ ಎಣ್ಣೆಯೊಂದಿಗೆ ಯಾವುದು ಬೆಸ್ಟ್ ಅಂತ ಕೇಳಿದರೆ, ನಿಮ್ಮ ಮುಖ್ಯ ಗುರಿ ಕೇವಲ ಕೂದಲು ಬೆಳವಣಿಗೆಯಾಗಿದ್ದರೆ ಆಗ ತೆಂಗಿನ ಎಣ್ಣೆಯೊಂದಿಗೆ ಹರಳೆಣ್ಣೆಯನ್ನು ಬಳಸುವುದು ಹೆಚ್ಚು ಸೂಕ್ತ. ಹರಳೆಣ್ಣೆ ಹೊಸ ಕೂದಲ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ನೆತ್ತಿಯ ಆರೋಗ್ಯವನ್ನು ಸುಧಾರಿಸುತ್ತದೆ. ಆದರೆ ನೀವು ಈಗಾಗಲೇ ಆರೋಗ್ಯಕರ ಕೂದಲನ್ನು ಹೊಂದಿದ್ದು ಅದರ ನಿರ್ವಹಣೆ ಮತ್ತು ಹೊಳಪನ್ನು ಹೆಚ್ಚಿಸಲು ಬಯಸಿದರೆ ಆಗ ರೋಸ್ಮೆರಿ ಎಣ್ಣೆ ಉತ್ತಮ ಆಯ್ಕೆ. ನಿಮ್ಮ ನಿರ್ದಿಷ್ಟ ಗುರಿಗಳ ಆಧಾರದ ಮೇಲೆ ನೀವು ಇವೆರಡರಲ್ಲಿ ಒಂದನ್ನು ಅಥವಾ ಎರಡನ್ನೂ ಬಳಸಬಹುದು. ನಿಮ್ಮ ಕೂದಲ ಬೆಳವಣಿಗೆಯ ಗುರಿಗಳಿಗೆ ಅನುಗುಣವಾಗಿ ತೆಂಗಿನ ಎಣ್ಣೆಯೊಂದಿಗೆ ಹರಳೆಣ್ಣೆ ಅಥವಾ ರೋಸ್ಮೆರಿ ಎಣ್ಣೆ ಎರಡೂ ಅದ್ಭುತವಾಗಿ ಕೆಲಸ ಮಾಡುತ್ತವೆ. ದಟ್ಟವಾದ ಕೂದಲಿಗಾಗಿ ಹರಳೆಣ್ಣೆಯನ್ನು ಆರಿಸಿ ಅಥವಾ ಆರೋಗ್ಯಕರ ನಿರ್ವಹಣೆ ಮತ್ತು ಹೊಳಪಿಗಾಗಿ ರೋಸ್ಮೆರಿ ಎಣ್ಣೆಯನ್ನು ಬಳಸಿ. ಈ ನೈಸರ್ಗಿಕ ತೈಲಗಳನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸಿಕೊಳ್ಳುವ ಮೂಲಕ ನೀವು ಹೊಳೆಯುವ, ಸದೃಢ ಮತ್ತು ಆರೋಗ್ಯಕರ ಕೂದಲನ್ನು ಪಡೆಯಬಹುದು.